ಹಣ ಬಂದ, ಹಣ ಬಂದ, ಹಣ ಬಂದ.
ಹಣ ಬಂದ ಗಡ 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 ಕೊಯ್ಯ ಕೊಯ್ಯ ಚಟ್ ಪಟ್ ದಡು. ರವಿ ಸಿಂಗರ್ ಅಚ್ವೆ ಕುಮಟಾ ಅಂಕೋಲ. ನಾನು ವಿಕಾಸ, ನಮ್ಮಪ್ಪ ಸುಭಾಸ. ಬಾಳ್ ಚಲೋ ಮನುಷ್ಯ, ದುಡ್ಡು ಖರ್ಚು ಮಾಡೋದು ದಿಲ್ದಾರ್, ಮತ್ತೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ. ಏನ್ ಬಾಳ್ ಒಳ್ಳೆ ಮನುಷ್ಯ ನಮ್ಮಪ್ಪ. ಇನ್ನೂವರೆಗೂ ನಂಗೆ ಸೈಜ್ ನಂಗೆ ಹೊಲ್ಸಿದ್ದಿಲ್ಲ, ಇದು ಬೇರೆ ಕೊಟ್ಟುದು. 3-4 ವರ್ಷ ಬೇಕಾಗೋಂಗೆ ಹೊಲ್ಸುದು. ಇದು ಚಡ್ಡಿ 6 ವರ್ಷ ಮಾಡ್ಬೇಕಂತೆ. ಇನ್ನುವರೆಗೂ ಮಂಡಿ ಮೇಲೆ ಚಡ್ಡಿ ಹಾಕುದಿಲ್ಲ ನಾನು, ಕೆಳಗಿಂದ ಹಾಕ್ತಿದ್ದೀಯ. ಮತ್ತೆ ಒಟ್ಟು ನಮ್ಮ ಅಪ್ಪಂದ ಬೂದಿ ಬಂದಿದ್ ನಂಗೆ. ಅಯ್ಯೋ ಹಂಗಾಗುದಿಲ್ಲ ಅಂತ ಬೂದಿ ನಂಗೆ. ಯಾವಾಗ ನೋಡಿ ನಮ್ ಕುಪ್ಪನಕ್ಕಿ ಅನ್ನನೀಯ.
Is it true?
ಇನ್ನೂವರೆಗೂ ಮತ್ ನಾವು ಮೇಡಿಮಿಗ್ ಶಾಪು ವಾಸನೆ ಸುಧಾ ನೋಡ್ತಿಲ್ಲ. ಅಟ್ಲಕಾಯಲ್ಲೇ ಮೈ ತೊಳ್ಕೊಂಬೋದು. ನಮ್ಮಪ್ಪ ಅಂದ್ರೆ ಹಂಗೆ ಗಟ್ಟಿ ಮನ್ಸು. ನೆಂಟ್ರು ಬಂದವಾಗಟ್ಟೇ ಬಾಸುಮತಿ ಅಕ್ಕಿ ನಮ್ಗೆ. ಬಾಸುಮತಿ ಅಕ್ಕಿ ತರ್ಸು ಕಳ್ಸ ಒಂದಿನ. ಅಂಗಡಿಗೆ ಹೋದೆ ಬಾಸುಮತಿ ಅಕ್ಕಿ ತರೋಕೆ. ನಮ್ಮಪ್ಪನಂಗೆ ನಾ ಡಿಫ್ರೆಂಟ್ ಅಲ್ಲ. ಅಂಗಡಿಗೆ ಹೋಗಿ ಹೇಳ್ದೆ, ಬಾ ಸುಮತಿ ಅಂದೆ.
Wow.
ಅಲ್ಲಿ ಅಂಗಡಿಯಲ್ಲಿ ಇರ್ತಾಳೆ ಹೆಸರು ಸುಮತಿ ಆಗುದು. ಮೆಟ್ಟು ಕಳ್ಸಿದ್ದು, ಅದು ಮೆಟ್ಟು ಕಳ್ಸಿದ್ದು. ಅದ್ರ ಗಂಡ ಇದ್ದೋಳು ಮೂಡಿ ಬೆಲ್ಲದ ಗೆದ್ದೆ ಮನೆ ಕೊಟ್ಟ ನಂಗೆ. ಉರಿ ತಾಪ. ನಾ ಬಾಸುಮತಿ ಅಕ್ಕಿ 1 kg ಅಂದೆ, ಕಸಕ್ಕನೆ ಕೊಟ್ರು. ತಗೊಬಂದೆ. ಆ ದಿನ ಬಾಸುಮತಿ ಅಕ್ಕಿಯನ್ನು ಉಂಡ್ಲ, ಸಿಟ್ಟು ಬಂದೈತೆ ನಂಗೆ. ಉರಿ ಆಗ್ತಿದೆ ಎದ್ದಿ ಮೇಲೆ ನೋಡಿ, ಭಯಂಕರ ಉರಿ ಆಯ್ತು ನಂಗೆ. ನಮ್ಮ ಅಪ್ಪನ ಮತ್ತೆ ನಂದು ಸಿಕ್ಕಾಪಟ್ಟೆ ಕಲ್ಲಲ್ಲಿ ಗುರಿ ಇಟ್ಟಂದ್ರೆ ಬಿದ್ದೋಗುದೇ. ಆ ನಮ್ಮನೆ ಗುರಿ ನಂದು. ನನ್ ಗುರಿ ನೋಡಿ ಮನೇಲಿ ಅಕ್ಕಿ ಎಲ್ಲ ಉಣಸುಕಾಗ್ದವಾಗೆ ಅಕ್ಕಿ ಓಡಿಲ್ಲ ಅಂದ್ರೆ ಚಿಟಿ ಬಿಲ್ ತೆಗೆಸ್ಕೊಟ್ಟೆ. ಮತ್ತೆ ಚಿಟಿ ಬಿಲ್ಲು ಎಲ್ಲ ಬಂದ್ ಬಂದ್ ಅಕ್ಕಿ ಹೊಡೆದು ಹೋಗ್ತೀರ. ನಮ್ಮನೆ ಮನೆ ಮುಂದೆ ಗರುಡ ಬಂದ್ಬಿಟ್ಟಿದ್ದು. ಗರುಡ ಅದ ರೆಕ್ಕಿರುವುದು. ನೀನು ತನಕ ಗರುಡ ನೋಡ್ಲಾ, ನೀ ಬರೀ ನೋಡಿ ಮುರ್ಗುಂಟಾನೀಯ. ಗರುಡ ಬಂದ್ಬಿಟ್ಟಿದ್ದು. ಕೊಟೆ ಹೋಗದೆ ಚುಯ್ಕಂದೆ ಇಬ್ಬರಿಂದ ಹೋಯ್ತು. ಮತ್ತೊಂದ್ ತೆಗ್ದು ಹೊಡ್ದೆ, ಇಬ್ಬರೇ ಕಂಕಳಂದೆ ಪಾಸ್ ಆಯ್ತು. ಸರಿ ಮಾಡಿ ಅರ್ಜುನ್ ನಮ್ಮನೆ ಹೆಂಗ್ ಹಿಡ್ದೆ, ಹಿಂಗಿಡ್ದು ಕುಟ್ಟೆ ನೋಡು ಹೆಂಗೆ ಎದಿಗ್ ಬಿತ್ತು, ಎದಿಗ್ ಬುಡ್ಡನೆ ಬಿತ್ತು.
ಎಲ್ಲೋಯ್ತಾ?
ಗರುಡ ಹಾರ್ಕಂತೆ ಬಂತು ನನ್ನಿದ್ದಲೆ, ಹಿಂಗೆ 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 ಮಾಡ್ತೆ ಬಂತು. ಗರುಡ ಮಾತಾಡ್ತಿದ್ ಮತ್ತೆ, ನೀವು ಹೊಡೆದ್ ನಂಗೆ ತಾಂಗ್ಲಿಲ್ಲ, ನಂದೆರಡು ಹರ್ಕ ರೆಕ್ಕಿ ಅಂತೂ ಮೂಗಿನ ಅಡ್ಗೆ ಮನೆ ಪಿಟಿ ಆಗ್ತು ಹೋಯ್ತು.
ಹೆಣ್ಮಗು.
ನಮ್ಮ ಅಪ್ಪ ಕಾಣಿಸ್ ಹೋಗ್ಲಾ ಓಡಿಸ್ಕೊಂಡ್ಬಿಟ್ಟೆ. ಮತ್ತೆ ಕಡ್ಲಿ ತಿಂದೇನೋ ಕೇಳುವ ಹಾಕು ಗುರುಡು ಬಿಟ್ಟಿಂದು ಬೆಳ್ಳ ತಂಡು ಕಂಡೆ ನಂಗೆ. ಮತ್ತೆ ಇದಕ್ಕಿದ್ದಂಗೆ ಉದ್ದಾಗ್ತೀವನಲ್ಲ ನಾನು, ಮದುವೆ ವಯಸ್ಸಿಗೆ ಬಂದಿ ಅಂತ ಹೇಳಿ ನಮ್ಮಪ್ಪ ನಂಗೆ ಹೆಣ್ಣುಡುವ ಅಂದ. ಕುಶಾಲ ಇತ್ತು, ಕಾಲಿಗೆ ಕೆದರ್ದೆ. ಮತ್ತೆ ನಾನು ಖುಷಿ ಹೋದೆ, ಹೆಣ್ಣು ಕರ್ಕೊಂಡು ಹೋದ. ಹೆಣ್ಣು ಕರ್ಕೊಂಡು ಹೋದಲೆ ಮತ್ತೆ ನಮ್ಮ ಮೊದ್ಲು ಹೇಳಿ ನಂಗೆ ಮನೆಯಿಂದ ಹೋಗ್ಬೇಕಿದ್ರಿಯಾ, ನಿಂಗೆ ರಾಶಿ ಪೇಮೆಂಟ್ ಹೇಳು. ಹಾ ಕೇಳಿದ್ರೆ ಹಾ ಅಂತ ನೀವು ಹೇಳುವಕಲ್ ನಂಗೆ ದೋಸ್ತರಿಗೆಲ್ಲ ಕರ್ಕೊಂಡು ಹೋದೆ ನಾನು. ಮಾಲಿ ಕರ್ಕೊಂಡೋಗಿ ಮುಸುಂಬಿ ಜ್ಯೂಸ್ ಕೊಟ್ರು. ನಾ ಒಂದು ಕುಡ್ದೆ, ನಮ್ಮ ಅಪ್ಪ ನಾಲ್ಕು ಕುಡ್ದ. ಪುಕಾಟಲ್ಲ ಅಲ್ಲಾದ್ರೂ ಕುಡ್ಕಂಬ, ಮನೇಲಂತೂ ರಸ್ನದ ಮೊಖನೇ ನೋಡ್ಲಿಲ್ಲ. ಕುಡ್ಕೊಂಡ ಕುಡ್ಕೊಂಡ ಮೇಲೆ ಬಂದು ಕೇಳಿದ್ರು, ಏನ್ ಮಾಡ್ತೀಯಪ್ಪ, ಎಷ್ಟು ಕೆಲಸ, ಸ್ಯಾಲ್ರಿ ಎಲ್ಲ ಎಷ್ಟು ನಿನಗೆ? ನನಗೆ 30,000 ಸ್ಯಾಲ್ರಿ ಅಂದೆ. PF ESI ಕಟ್ಟಾಗಿ 3,500 ಸಿಕ್ತಿದ್ದು ಅಂದೆ. ಅದಕ್ಕೂ ಮತ್ತೆ ಒಪ್ಕೊಂಡ್ರವ್ರು, ಹೌದೇನ ಬಲ ಕೂಸಿಗೆ ರಾಶಿ ಕಟ್ಟಾಗ್ತಿದ್ದೇನಾ ಕಟ್ಟಾಗ್ತಿದ್ದೇನ ಅಂತೇಳಿ. ಹೌದೌದು, ನಾನು ಸುಮ್ಮನೆ ಉಳ್ದೆ. ಮತ್ತೆ ನನ್ನ ಫ್ರೆಂಡ್ಸ್ ಕರ್ಕೋಗಿದ್ನಲ್ಲ ಇವ್ರು, ಮತ್ತೆ ನಂಗೆ ಅಟ್ಟೆ ಹೊತ್ತಿಗೆ ಮೊಬೈಲ್ ಹಿಂಗೆ ತಕ ಕೊಟ್ಟಂಗ್ ಮಾಡುದು ಅಂದ್ರೆ ನಾ ದೊಡ್ಡ ಕೆಲಸದಲ್ಲಿ ಬಿಜಿ ಅಂತ ತಿಳ್ಕೊಂಡ್ಲಿ ಅಂದೆ. ಹಿಂಗೆಲ್ಲ ತಕೊಟ್ಟಂಗ್ ಮಾಡುದು, ನಿಮ್ಮ ಮಗ ಭಾಳ ಬಿಜಿ ಅನಿಸ್ತದೆ ಅಲ್ಲ ಅಂದ್ರು ಅವರು. ನಂಗೆ ಭಾಳ ಬಿಜಿ ಅನಿಸ್ತದೆ. ಹೌದು, ಈ ಬಡ್ಡಿ ಮಕ್ಕಳು ಫ್ರೆಂಡ್ಸು, ಹೌದು ಹೌದು, ಕಾಲ್ ರಿಸೀವ್ ಮಾಡೋಕೆ ಹೇಳಿದ್ರೆ ಹೆಂಗ್ ಇಟ್ಕೊಂಡು ಹೇಳ್ಬೇಕು. ಆ ಮುದುಕಿ ಕಾವಳ ಕೊಡ್ತಿತ್ತು, ಹೆಂಗ್ಸಿಗೆ ಇಟ್ಕೊಂಡು ಹೋಗಿ ನನ್ನ ಮೊಮ್ಮಗಳಿಗೆ ಕೊಡ್ಬೇಕು, ಹೋಗಿ ಹೊರಗಾಕಿ ಅಂದ್ರು. ನಂಗೆ ಬೇಜಾರಾಗ್ಲಿಲ್ಲ ಎಂತ ಕೇಳಿ, ನಂಗಟ್ಟೆವರ್ಗೆ ಹಾಕ್ಲ, ನಮ್ಮ ಅಪ್ಪ ಗೊತ್ತಾಗ್ಸೋಣ ಸಾಕ ಜಾಗಲ ಮೆಟ್ಲ ಎತ್ಕೊಬತ್ತಿ ಬಿದ್ಯ ಕಡೆಗೆ. ಅಲ್ಲಿಂದ ಬಂದ್ರು ಕಡೆಗೆ. ಅವ್ನ್ ಬರೀ ಮಗ ಹಿಂಗಾಯ್ತಲ್ಲ, ದೇವ್ರ ಹತ್ರ ವಿಚಾರಿಸುದು ಎಂತಾಯ್ತು. ದೇವ್ರೆಲ್ಲ ಹೇಳಿದ್ರು ಅವನ್ಗೆ ಕೇರಳ ಕರ್ಕೊ ಹೋಗಿ, ಚಲೋ ದೇವಸ್ಥಾನ ಇದ್ದು ಅಲ್ಲಿ ಕರ್ಕೊ ಹೋಗಿ ಅಂತೇಳಿ. ಕೇರಳ ಟಿಕೆಟ್ ತಕೊಂಡೆ, ಜನರಲ್ ಟಿಕೆಟ್ ತಕೊಂಡೆ, AC coach ಮುಂದೆ ದುಡ್ತೆ ನಂಗೆ, ಇಲ್ಲಿ ಹತ್ತು ಇಲ್ಲಿ ಹತ್ತು ಅಂತ. ನಮ್ಮಪ್ಪ ಗೊತ್ತಿಲ್ಲ, ದಂಡ ಬೀಳ್ತಿದೆ 500 ರೂಪಾಯಿ ಅಂದೆ. ಹತ್ತು ಹತ್ತು ಅಂತ ಹತ್ಕೊಂಡೆ. ಸ್ಲೀಪರ್ ಕೋಚ್ ಅದು, ಕೆಳಗ್ ನಾನು, ನಮ್ಮಪ್ಪ ಬಾಯ್ ತಕ್ಕ ಮಲ್ಗಿಂಗೆ ಕೆಳಗೆ ಮ್ಯಾನೆ 2 ಜನ ಗಂಡ ಹೆಂಡತಿ, ಅವ್ರೊಂದ್ ನಮ್ನಿ, ನಾವು ಕೆಳಗೆ ನಮ್ಮ ಅಪ್ಪ ನೋಡ್ತೀವಿ, ನಾನು ಕೆಳಗೆ ಹಿಂಗೆ ಬಾಯ್ ತಕ್ಕ ಮಲ್ಗಿನಲ್ಲ. ಅದು ಗಡ್ಡ ಗುಡ್ಡು ಗಡ್ಡ ಗುಡು ಆಗ್ಬೇಕಾರೆ ಮ್ಯಾನ್ ನವ ಹೆಂಡತಿಗೆ ಹೇಳ್ತಾ, ಏನೇ ಜಿಲ್ಬಿ ಬಿಡುವಾ ಜಿಲ್ಬಿ ಬಿಡುವಾ ಜಿಲ್ಬಿ ಬಿಡುವ ಅಂದ್ಯಾ. ನಂಗೆ ಹೆದರಿಕೆ ಆಯ್ತು, ಅಪ್ಪ ಮೋದೆ ಬಾಯ್ ತಕ್ಕ ಮಲ್ಗ್ಯಾ. ಅಣ್ಣ ಜಿಲ್ಬಿ ಆದ್ರೂ ಬಿಡು, ಬೋಂಡಾದ್ರೂ ಬಿಡು, ಅದು ಬಿಸಿ ಎಣ್ಣೆ ಕೆಳಗೆ ಬಿಡ್ಬೇಡ. ನಮ್ಮ ಬಾಯ್ ತಕ್ಕ ಮಲಗ್ಯಾ, ನಾಲ್ಗೆ ಸುಟ್ಕಂಬ.
ಹಂಗ ಹೇಳ್ದ ಯಾವ್ದು ಇಲ್ಲ. ಹೋಗಿ ಮುಟ್ಟಿದ್ರು ದೇವಸ್ಥಾನದಲ್ಲಿ ಹೇಳಿದ್ರು, ಅವ್ನಿನ್ನ ಬುದ್ಧಿ ಬಲ ಆಗಲ್ಲ, ಅವ್ನ್ ಜನರಲ್ ನಾಲೆಜ್ ಎಲ್ಲ ಜಾಸ್ತಿ ಬೇಕು ಅಂದ್ರು. ನಮ್ಮಪ್ಪ ಜನರಲ್ ನಾಲೆಜ್ ಜಾಸ್ತಿ ಬೇಕಂದ್ರೆ ನಂಗೆ ಜನರ ಸಂಪರ್ಕ ಮಾಡ್ಲಿಲ್ಲ. ಈ ಕೋರ್ಟ್ ಕಟ್ಕಟ್ಟಲ್ಲಿ ಕೇಸ್ ಯಾವ್ದು ಆಗ್ತಿದ್ ನೋಡಿ, ಅದ್ ನೋಡ್ಕೋ ಅಂತ ನಂಗೆ ಕರ್ಕೊ ಹೋಗುದು ದಿನ ಕೋರ್ಟಿಗೆ. ಅಲ್ಲಿ ಯಾವ್ದು ಕೇಸ್ ಏನಾಗ್ತಿದ್ದು ಅಂದೆ. ನಾನು ಹೋದೆ ಕೋರ್ಟಲ್ಲಿ. ಫಸ್ಟ್ ಅಣ್ಣ ತಂಗಿ ಜಗಳ ಜಗಳ ಕೇಸ್ ತಗೋ ಬಂದರು. ಆಸ್ತಿ ಬೇಕಂದೇಳಿ ಅಣ್ಣ ತಂಗಿ, ತಂಗ ಆಸ್ತಿ ಬೇಕು ನಿಂಗ ಆಸ್ತಿ ಬೇಕು ಅಂದೇಳಿ ಅಣ್ಣ ಹೇಳ್ತಾ, ತಂಗಿ ಹೇಳ್ತಿದ್ರು ನಂಗೆ ಅರ್ಧಪ್ಪ ಬೇಕಿಯ. ಕೋರ್ಟ್ ಮುಂದೆ ಅಣ್ಣ ಹೇಳ್ದ, ಅಪ್ಪ ಸತ್ತ ಬೋರ್ಡ್ ಕೆತ್ಕೊಂಡ ನಾನು ಇದಕ್ಕೆ ಹೆಂಗ ಅರ್ಧ ಪಾಲ್ ಕೊಡ್ಬೇಕು, ಅದು ಬೋರ್ಡ್ ಕೆತ್ಕೊಂಡ್ರೆ ಪೂರಾ ಪಾಲ್ ಅದಕ್ಕೆ ಆಗಿತ್ತು ಅಂದ. ಅಬ್ಬ ನುಂಗಾಯ್ತು, ಈ ತರ ಇರ್ತಾರಲ್ಲ, ಸ್ವಲ್ಪ ಮಾತ್ರ ಬುದ್ಧಿ ಬಲ ಆಯ್ತು ನಂಗೆ. ಅಷ್ಟು ಕಟ್ಟಿ ಹೆಂಗೆ ಕಡೆಗೆ ಅತ್ತಿ ಸೊಸೆ ಜಗಳ, ಅತ್ತಿ ಸೊಸೆ ಜಗಳ ನೋಡುದಿಲ್ಲ ಪಾಪ. ಇದಕ್ಕೆ ಮೊಮ್ಮಗು ತಂಗೆ ಮೊಮ್ಮಗು ಮೊಮ್ಮಗು ಬೇಕು ಅಂತಿದ್ದು, ಆದ್ರೆ ಸೊಸೆಗೆ ಮೊಮ್ಮಗು ಆಗ್ಲಿಲ್ಲ. ಗಂಡ ಕಬಡ್ಡಿ ಚಾಂಪಿಯನ್. ಮತ್ತೆ ಜಡ್ಜ್ ಕೇಳ್ತಿರು ಜಡ್ಜು, ನಿಮ್ ಮಗ ಕಬಡ್ಡಿ ಚಾಂಪಿಯನ್ ಅಲ್ಲ? ಗಂಡ ದಷ್ಟು ಪುಷ್ಟ ಆಗಿದ್ದ, ಹೌದು ಕಬಡ್ಡಿ ಚಾಂಪಿಯನ್ನೇ. ರಾತ್ರಿ ಕಬಡ್ಡಿ ಹಾಕ ಬರ್ತರು, ಕಿಟಾಕ ಓಡುತ್ರು. ಇವ್ರು ಹಿಂಗ್ ಕಿಟಾಕ ಓಡು ಹೋಗಿದ್ರೆ ನಾವು ಹೋಗುದಿಲ್ಲ ಕಿಟಾಕ ಬರೋಕೆ. ಎಂತ ಮಳ್ ಮಳಿ ಕೇಸ್ ತಗೋಗಿ ಸಾಯ್ತರು. ಈಗ ಮತ್ತೆ ಈಗಿನ ಹುಡುಗಿರಿ ಮತ್ತೆ ಮದುವೆ ಆಗುದಲ್ಲ ನಾವು, ಭಯಂಕರ ಚುರುಕು. ಮದ್ವೆ ಮೊನ್ನೆ ಮದುವೆ ಆದವಾಗ ಎಂತಲ್ಲ, ಆ ಪಾಪ ಅತ್ತೆ ಮಾವ ಹೇಳಿದ್ರು, ನೋಡ್ಮಗ ನೀನು ನಮ್ಮನೆ ಸೊಸೆ ಅಂತ ತಿಳ್ಕೊಳ್ಳೋದಿಲ್ಲ, ಮನೆ ಮಗಳು. ನನಗೆ ಸೊಸೆ ಅತ್ತೆಗೆ ಅಮ್ಮ ಹೇಳು, ಮಾವಿಗೆ ಅಪ್ಪ ಹೇಳು ಅಂತೇಳಿ. ಹಾಗ ಭಯಪಟ್ಟು ಹುಡಿ ತಗುದಿದ್ದು ಅಪ್ಪ ಅಮ್ಮ ಹೇಳಿ. ಪಾಪ ಸಂಜೆ ಗಂಡ ಬೇಗು ಬಿಡಿಸ್ತೆ ಮನೆ ಬಂದ, ಅಮ್ಮ ಅಮ್ಮ ಅಣ್ಣ ಬಂದ ಅನ್ಬೇಕು ಗಂಡಿಗೆ. ಎಂತ ಹೆಣ್ಮಕ್ಳು? ಇಂಥ ಹೆಣ್ಮಕ್ಳು ಕೂಡ ಉಳಿದ್ರ ಹಂಗ ಹೇಳ್ಕೊಂಡು ಗಂಡಸ್ರು ಮತ್ತೆ ಹೆಂಡತಿ ಸಾವುದೇ ನೋಡ್ತೀರಿ ಮತ್ತೆ. ಪಾಪ ಅತ್ತಿ ನಮ್ಮನೆ ಅತ್ತಿಗೆ ಹೆಂಡತಿ ಸತ್ತೋಗಿತ್ತು. ಗಂಡ ಪಾಪ ಹಗಲ ಕುಡ್ರಿ ಯಾರೆಲ್ಲ ಕುಡುಕರು ಕೊಟ್ಟಿದ್ದಾಗೋದು. ಅವ್ರ ಹಗಲ ಮನೆ ಹಾಕ ಲಾಭ ಮಾಡ್ಕ ಲೀಟರ್ ಕೊಟ್ಟದು. ಹೆಂಡತಿ ಎದ್ದು ಕೂತ್ ಬಿಟ್ಟಿದ್ದು, ಗಂಡ ಗಡ್ ಬಿಡಿ ಬಿದ್ದುದ. ಇದು ಮತ್ತೆ ಜೀವ ಆಯ್ತಲ್ಲ ಆಯ್ಲೆ. ಮತ್ ಮನೆ ತಗೋ ಬಂದ, ಪಾಪ ಜೀವ ಆಯ್ತಲ್ಲ. ಕಡೆಗೆ ಒಂದ್ 2-3 ತಿಂಗಳು ಬಿಟ್ಟು ಮತ್ತೆ ಸತ್ತಾಯ್ತು. ಅವಾಗ ಪಕ್ಕ ಆಯ್ತು, ಇದು ಸತ್ತೋಗಿದ್ರೆ ಹೆಣ ಬಿದ್ದೆ ಮಾತ್ರ ಹೆಂಗೆ ಮತ್ತೆಲ್ಲ ದೆಪ್ತ್ರಿ ಏನಿಲ್ಲ ಅದು. ಆ ನಮ್ಮನಿ ಬಿದ್ದೆ ಅಷ್ಟಿಯ ಕಡೆ ತಗೋಬೇಕ್ರಿ. ನೀವು ಬೆಂಕಿ ಹಿಡ್ಕೊ ಹೋಗುದು ಹೆಂಗೆ? ಬೆಂಕಿ ಹಿಡ್ಕೊ ಹೋಗ್ತೀಯ, ಕಂಬ ಬಂದು ಕೂಡ ಕಂಬ ತಾಕ್ಸೂರಿ ಸಾವಕಾಶೆ ಹೆಣ ಹೊತ್ತರಿಗೆ ಸಾವಕಾಶೆ ಅಂದೆ. ದೊಡ್ಡದಿ ತಗೋದಂಗೆ. ಈಗಂತೂ ನಂಗೆ ಹೊಟ್ಟೆಲಿ ಭಯಂಕರ ತ್ರಾಸ ಹತ್ತಿದ್ದು. ನಮ್ಮ ಅಪ್ಪಗೆ ಹೇಳಿದೆ, ನಮ್ಮಪ್ಪ ಡೈರೆಕ್ಟ್ ಸರ್ಕಾರ ಆಸ್ಪತ್ರೆಗೆ ಅಲ್ಲ, ಸರ್ಕಾರ ಆಸ್ಪತ್ರೆಗೆ ಹೊಡೆದ ಗಾಡಿ ಹೋದೆ. ಅವ್ನು ಹೇಳಿದ್ರು ಮೂತ್ರ ಟೆಸ್ಟ್ ಮಾಡಿಸ್ಬೇಕು, ಒಂದ್ ತಿಂಗಳು ಬಿಟ್ಟು ಬನ್ನಿ ಅಂದ್ರು. ನಮ್ಮಪ್ಪ ದಿನ ಬೆಳಗ ಬಕೆಟ್ ತಂದು ಇಡುದು, ದಿನಾ ತಂದಿಡುದು. ಒಂದ್ ತಿಂಗಳಂದ್ರೆ ಸಾಧನೆ ನಡೀತಿ, ಒಂದು ಬಕೆಟ್ ಹತ್ತಿದು. ಆ ತಗೋ ಒಂದ್ ಬಕೆಟ್ ತಗೋದ್ರು ನಮ್ಮ ಅಪ್ಪನ ಕೈ ಸೋತ್ ಬಂದಾಯ್ತು. ತಡಿ ಮಗ ಇಟ್ಟ ಆ ಬಿಸಿಲಿಗೆ ಬಾಯಾರಿಕೆ ತುಂಗೆ ಯಾವಾಗೂ ಕೋಲ್ಡ್ ಕುಡಿಸ್ತಿದ್ದವ, ಕೋಲ್ಡ್ ಎಂಬು ಮೊಕ್ಕನೆ ನೋಡ್ತಿದ್ದವ. ಜೀರಾ ತಿರ್ಸ್ಕೊಟ್ಟೆ ನಂಗೆ. ಜೀರಾ ತಿರ್ಸ್ಕೊ ಕುಡಿದ್ರು ನಾನು, ಅಪ್ಪ ಅಮ್ಮಗ ಕುಡಿದ್ರು ಒಂದೇ ಬಾಟ್ಲಿ 2 ಜನ ಕುಡುದು. ಅಲ್ಲಿ ಶ್ರೀಮಂತ ಅಷ್ಟು ದಿಲ್ದಾರ ಅವನು. ಆ ಕುಡಿದ್ರು, ಕುಡ್ಕ ಬರೋ ತನಕ ಮೂತ್ರ ಇಲ್ಲ. ಮೂತ್ರ ಎಲ್ಲಾಯ್ತು? ಕಲ್ಗಾಡಿಯವರು ಕೈ ಕಾಲು ಮುಖ ತೊಳ್ಕೊಂಡಿದ್ರು. ಕಲ್ಗಾಡಿಯವರು ಕಟ್ಕೊಂಡು ಈಗ ಮುಖ ಮತ್ತೆ ನೋಡಕ್ ಹೋದ್ರೆ ಇಲ್ಲ, ಮತ್ತೆ ತುಂಬ್ಸಕ್ ಹೋಗಲ್ಲ, ತುಂಬ್ಸಕ್ ಹೋದ್ರೆ ನಾಶ ತಗೋಬೇಕಾಗುದು. ಅದಲ್ಲೇ ಹೊಡೆದ್ರು. ನೋಡುವ ಈಗ ನಾವು ಎರಡೆರಡು ಕೆಲಸ ಮಾಡ್ತಿರು, ಒಂದು ಸಗಣಿ ಹಾಕ್ತಿರು, ಮತ್ತೆ ಮಾವಿನಕಾಯಿ ಕುಯ್ಯುದು, ಮಾವಿನಕಾಯಿ ಇಡುದು ಮಾರಾಟ ನಮ್ದು. ಅಪ್ಪ ಅಮ್ಮಗೊಂದು ಜೋರ್ ಕೆಲಸ. ಎಂತದು ಆ ಗೋಣಿ ಮಾವಿನಕಾಯಿ ಇಡುದು. ನಿಮ್ಮ ಗೋಣಿ ಅಂತ ಗೊತ್ತಾ? ಕಾಲು ಓಡಿಸುದು ಒಂದೇ ಗೊತ್ತಿತ್ತು ನಿಮ್ಗೆ. ಇದೆಲ್ಲ ಹೆಂಗೆ ಶಿಯಾಳ ಹಿಡಿತಿರು, ಮಾವಿನಕಾಯಿ ಹಿಡಿತಿರು, ಮ್ಯಾನ್ ಅರ್ಧ ತಲೆ ಮೇಲೆ ಬರ್ತೀನಿ, ನಿಮ್ಗೆ ಗೊತ್ತಾಗುದಿಲ್ಲ. ಯಾರು ಮೂರ್ಛೆ ಬರ್ಬೇಕಾಗಿತ್ತಲ್ಲ, ಎಲ್ಲಿ ಸತ್ತೇನಾ?
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ. ಪಕ್ಕದಲ್ಲಿದ್ರೆ ನೀನೇ ಶಿವ ನಾನೇ ಪಾರ್ವತಿ. ಪಸಂದಾಗೋನೆ ಶಾನೆ ಪಸಂದಾಗೋನೆ, ಪಸಂದಾಗೋನೆ ಶಾನೆ ಪಸಂದಾಗೋನೆ. ಪುಗ್ಗ ಬೇಕೇನ್ರಿ ಪುಗ್ಗ?
ಅದು ಪುಗಲ್ಲ, ಪುಗೆ ಪುಗೆ.
ಯಾವನ ನೀನ ದಾರಲ್ಲಿ ನಿಂತು ಪುಗ್ಗಿ ಪುಗ್ಗಿ ಅಂತಿದ್ಯಾ? ಹೆಂಗಾಯ್ತು ಮೈಗೆ?
ನಾನು ಮಾವಿನಕಾಯಿ ಇಡವ. ಆ ಬಿಡು, ಮಾವಿನಕಾಯಿ ಇಲ್ಲ, ಮಾವಿನಕಾಯಿ ಇಡವ ನಾನು. ನಂಗಪ್ಪ ನಮ್ಮಪ್ಪ ಇವ. ಅಪ್ಪ ನಂಗೆ ಕಡೆ ದುಡ್ಡಿಲ್ಲ ಕಣಪ್ಪ.
ಎಲ್ಲ ಸತ್ತ ಮಾರಾಯ. ಅಪತಿ ಅಪತಿ ಚೆಲ್ಲಿ ತರಕ್ ಹೋದವ ನೋಡಿದ್ರೆ ಇಲ್ಲಿ ಚಪಾತಿ ಚೆಲ್ಲಿ ತಂದು ಕೊಟ್ಟಾನೆ. ಎಲ್ಲ ಸತ್ ಮಾರಾಯ, ಹುಡುಕ್ತಿದ್ದಾನೆ.
ಪಾಪ ಇಲ್ಲೇ ನಿಂಗ್ ಚಸ್ಮಾ ಚಸ್ಮಾ ಹಾಕೊಂಡು ಕಾಣುದಿಲ್ಲ ಮೊದ್ಲೆಯ.
ಏ
ಎಲ್ಲರೂ ಚಸ್ಮಾ ಹಾಕೊಂಡು ಕಣ್ ಕಾಣ್ತಿದ್ರು, ನಿಂಗ್ ಚಸ್ಮಾ ಹಾಕೊಂಡು ಕಣ್ ಕಾಣುದಿಲ್ಲ.
ಸನ್ ಗ್ಲಾಸ್ ಹಾಕೊಂಡಲ್ಲ, ಅದಕ್ಕೆ ರಾತ್ರಿ ಕಾಣುವಲ್ದು.
ಇದು ಯಾವ್ದ ಮಾರಾಯ ದನ?
ಆ ಯಾಕ ನಿಮ್ಮ ಅಪ್ಪನ್ ಹೆಂಗ ಅನ್ಸತ್ ಮೈಗೆ? ನನ್ನ ಧನ ಧನ ಅಂತನ? ಹೆಂಗ್
ಮೈಗೇನಾಗದ ನಂಗೆ?
ಹೆಂಗ
ನಿನ್ನಂತಳಿ ಕಂಡ್ರೆ ಒಂದ್ ನಮ್ಮಂದು ಹಿಂಗೆ
ಹೆಂಗೆ
ನಾ ಹೆಂಗ್ ಕಾಣಿಸ್ತಿದೀನಂತೆ?
ಹೆಂಗ್ ಕಾಣ್ತೀಯಪ್ಪ ಅದು?
ಬುಗ್ಗಿ ಮಾರುಳೆ.
ಜೆರ್ಸಿ ಆಕಳ ಕಣ್ಣಂಗೆ ಆಗ್ತದೆ ಅದು.
ಹಾ ಗೆರ್ಸಿ.
ಜೆರ್ಸಿ ಆಕಳ.
ಗೆಡ್ಸಿ ಅಂಕ್ಲ, ನಮ್ಮಪ್ಪ ನೋಡ್ತಾ ಹಂಗೆ ಗೆಡ್ಸಿ ಅಂಕ್ಲ.
ಬಾಳ ಏರ್ತಾಯ್ತು ನಿಮ್ಮ ಅಪ್ಪಂದು.
ನಮ್ಮಪ್ಪ ಅಪ್ಪ ತಂಡ ಬಿದ್ದೋದೆಲ್ಲ ನಿಂಗೆ ಗರಂ ಮಾಡ್ತಿದ್ದದ್ದು.
ಎಂತ ಕೇಳುದಿಲ್ಲ ಮಾರಾಯ.
ಅದೇ ಕಿವಿನ ಹೋಗಿದ್ದು.
ಕಿವಿನೂ ಹೋಗಿತ.
ನಮ್ಮಪ್ಪ ಸೂರಪ್ಪ, ಮೀಸೆ ಸೂರಪ್ಪ.
ಮೀಸೆ ಸೂರಪ್ಪ.
ಹಾ, ಪ್ರೀತಿಯಿಂದ ಎಲ್ಲರೂ ಸುಭಾಷ್ ಅಂತಾರೆ ಹಂಗೆ.
ಮೀಸೆ ಸೂರಪ್ಪ.
ಹಾ, ಸುಭಾಷ್. ನಮ್ಮಪ್ಪನ ಭಯಂಕರ ದೊಡ್ಡ
ಏನಿದು ದೊಡ್ಡದು?
ಮೀಸೆ.
ಅಯ್ಯಪ್ಪ, ನಾ ತೋರ್ಸೋದಿಲ್ಲಪ್ಪ. ನನ್ನ ಹೆಸರು ಮೀಸೆ ಸೂರಪ್ಪ.
ಮೀಸೆ ಸೂರಪ್ಪ.
ಮೊದಲೆಲ್ಲ
ನನಗೆ ಪ್ರೀತಿಯಿಂದ ಸುಬ್ಬು ಅಂತ ಕರೀತಾರೆ.
ಮೀಸೆ
ಸುಬ್ಬು ಸುಭಾಷ್.
ಸುಭಾಷ್.
ಮೊದಲೇ ನಮ್ಮಪ್ಪನ ನೆಲಕ್ಕೆ ತಾಕ್ತಿತ್ತು, ಕಲ್ಲುಗೆಲ್ಲ ತಾಕ್ತಿ ಹೋಗ್ತಿದ್ದ.
ಏ
ಮೀಸೆ ಮೀಸೆ ಅಷ್ಟು ದೊಡ್ಡಿತ್ತದು.
ಮೀಸೆ
ಅಷ್ಟು ದೊಡ್ಡದಿತ್ತ?
ಈಗ ಸ್ವಲ್ಪ ಅದು ಈರಪ್ಪನ್ ಸತ್ತವಾಗ ಇವಂದೇ ಮೀಸೆ ಕೊಟ್ಟಿದ್ದೆ ಅವ್ನು ಸುಲುಕ್ಕೆ.
ಮೊದ್ಲು ದೊಡ್ಡದಿತ್ತು, ಈಗ ಸಣ್ಣದಾಗ್ಬಿಟ್ಟೈತಿ.
ಮೊದಲು ದೊಡ್ಡ. ಈಗ
ಯಾಕಂದ್ರೆ ವಯಸ್ಸು ಬಾಳ ಆಗೈತಲ್ಲ ಅದಕ್ಕೆ.
ವಯಸ್ಸಾಗಿದ್ರೆ ದೊಡ್ಡ.
ನೀ ನಮ್ಮಪ್ಪ ವಯಸ್ಸಾಗಿದ್ದಲ್ಲ ಬಿಡ, ಮತ್ತೆ ಮುಂದೆ ಹೋಗು. ನಮ್ಮಪ್ಪ ಹೇಳಿ ಕಾಲತ್ಯ
ನಿಮ್ಮ ಅಪ್ಪನ್ ನೋಡಿದ್ರೆ ಮುಂದೆ ಹೋಗೋಕ್ ಇಷ್ಟ ಇಲ್ಲ ನನಗೆ.
ಯಾಕೆ
ಮೇಲೆ ಕಚ್ಚು
ಮಾಡಿದ್ರೆ ಇಲ್ಲೇ ರೇಪ್ ಮಾಡಬಾರ್ದು.
ಮರ್ಯಾದೆ ಕಂಬುದು ನೆಗೆಡ್ತಿ ಮತ್ತೆ ಅಪ್ಪ
32 ಹಲ್ಲು ತೋರಿಸ್ತಾನ ನೋಡು.
ಮತ್ತೆ ನೋಡುವಾಗ
ಮಗನ ಮುಂದೆ ಅದು ಹಂಗೆಲ್ಲ ಹೇಳ್ತಿದ್ದಲ್ಲ. ಆದ್ರೂ ಈ ನಮ್ಮಪ್ಪ ಭಯಂಕರ ಸೊಂಟ ನೋವು.
ಯಾಕೆ ಏನ್ ಮಾಡಿ
ಆ ಸುದ್ದಿ ಮಾತಾಡ. ಯಕ್ಷಗಾನಿಗೆ ಏನಂತಾರೆ ಮಗ?
ಆಟ
ಆಟ. ಅದಕ್ಕೆ ಕೇಳಿ ಈಗ ಆಟದ ಸುದ್ದಿ.
ಹೇಳು ಕೇಳ್ತಾ.
ಹೇಳಿ ಹೇಳಿ.
ಇಲ್ಲೇ ಒಂದು ಮದುವೆ ಇತ್ತು. ಮದುವೆ ನೈಟು ಯಕ್ಷಗಾನ ಮಾಡಿದ್ರು.
ಹಾ ಮದ್ವೆ. ನೀ ನನ್ನ ಯಾಕೆ ನೋಡ್ತಿ? ಅಲ್ಲಿ ನೋಡು
ನಮ್ಮಪ್ಪ ನೋಡಿ ಬೇಜಾರು ಬಂದಿದ್ದು ಹೊಸದಲ್ಲ, ನಾ ಎಲ್ಲೆಲ್ಲ ನೋಡುವೆ.
ನೋಡ್ ನೋಡ್.
ಯಕ್ಷಗಾನ ನೋಡಿದ್ರು. ನಾನು ಯಕ್ಷಗಾನಕ್ಕೆ ಹೋಗುವಾಗಲೇ ಹೋದೆ. ಹೌದು ಹುಲಿ. ಮದುಮಗನ ಹತ್ರ ಕೇಳಿದೆ, ನಿನ್ನ ಹೆಂಡತಿಗೆ ಆಟ ಕಳ್ಸುದಿಲ್ವಾ ಕೇಳಿದೆ. ಎಂತ ತಪ್ಪು ಹೇಳಿದೆ ನಾನು?
ಎಂತ ತಪ್ಪು ಹೇಳ ಗನ ಕೊಟ್ಟು ಕಾಣಿದ್ರು.
ಎಲ್ಲರೂ ಕೊಟ್ಟು ಕೊಟ್ಟು ನಾನು ಸೊಂಟನೇ.
ಹಾ
ನಿನ್ನ ನೋಡಿದ್ರೆ ಸ್ವಲ್ಪ ಸೊಂಟ ನೆಂಟಾಗದ ಈಗ ನಂಗೆ.
ನಾಡ್ದಿ ಒಂದಿದ್ದು ನೀ ಬತ್ತಿ ಆಟಕ್ಕೆ.
ನಾ ಬರಲ್ಲಪ್ಪ.
ಪ್ರಚಂಡ ಪರ್ವತ
ಆ ಪ್ರಚಂಡ ಪರ್ವತನ? ಎಲ್ಲೈತ್ ಪರ್ವತ?
ಅಲ್ಲೆಲ್ಲ ಕಾಣಿಸ್ತಿರಲ್ಲ, ಪರ್ವತ ಎಲ್ಲ ಕಾಣಿಸ್ತಿರ. ನೇತಾಜಿ ಹೆಸರು ನೋಡುದು ಹೋಗಿ ಕೂತ್ಕೊಂಬುದು.
ನೀವು ಬರೇ ಪರ್ವತ ಇದ್ದಲ್ಲೇ ಹೋಗಿ ಕುಂತ್ ಬಿಡ್ತೀರನ.
ನಮ್ಮಪ್ಪ ಭಯಂಕರ ಇನ್ನೂ ಒಂದ್ ಪಿಕ್ಚರ್ ಕಾಣಿಸ್ತಿಲ್ಲ, ಒಂದ್ ಪಿಕ್ಚರ್ ತೋರಿಸಿದ ಟಾಕೀಸ್ನಲ್ಲಿ, ಸಮರ್ಥ ಟಾಕೀಸ್ ಅಂಕೋಲ.
ಹಾ
ಅದು ನೋಡ್ದೆ ಗೊತ್ತಾಗ್ದ್ರು.
ಹಾ ಇಷ್ಟೆಲ್ಲ ಮಾತಾಡಕತ್ತಿರಲ್ಲ, ಯಾವ ಊರಿಂದ ತಪ್ಪಿಸ್ಕೊಂಡು ಬಂದ್ರಿ ನೀವು?
ನಮ್ದು ಇದೇ ಊರು, ನಿಮ್ದು ಯಾವ ಊರು?
ನಮ್ದು ಹುಬ್ಳಿ.
ಹುಬ್ಳಿ. ನೋಡ್ದೆ ಗೊತ್ತಾಗ್ತಿದ್ದು ಚಿಬ್ಳಿ ಮೇಲೆ ಬಂದೂರಂದಿ.
ಇಲ್ಲ ಯಾವುದು ಅಪ್ಪ, ನಂಗೆ ಅಪ್ಪಗ ಬೇಕು.
ಪುಗ್ಗ ಬೇಕೋ ಬೇಡ?
ಯಾವ್ದ ಕೈ ತೆಗಿಯಲ್ಲಿ ಯಾವ ಪುಗ್ಗ ಇಲ್ಲುಂಟಡ ಪುಗ್ಗ ಕೆಳಗೆ.
ಬೈಕ್ ಹಿಂಗೆ ಕಂಡಿತ್ತು, ಈಗ ಹಿಂಗೆ ಕಂಡಿದ್ದು.
ಹಾ, ಕಣ್ಣು ಕಾಣುದಿಲ್ಲ ನಿಂಗೆ.
ನಮ್ಮಪ್ಪನ ಮುಂದೆ ನಾನು ಮರ್ತಿ ಹೋಗಿದ್ದಲ್ಲ ಮರೆತಿ.
ಉದ್ದ ಅನ್ಬೇಕಾ ರೌಂಡ್ ಅನ್ಬೇಕಾ? ಇದು ಬೇಕಾ ಇದು ಬೇಕಾ ಅಂದೆ.
ಹಾ ಹಿಂಗೆ ನೋಡ್ದೆ, ನನ್ ಭಾಷೆ ನಿಂಗ್ ಗೊತ್ತಾಗುದಿಲ್ಲ, ನಿನ್ ಭಾಷೆ ನಂಗೆ ಗೊತ್ತಾಗುದಿಲ್ಲ. ಮ್ಯಾನ್ ಮಕ್ಕ ಮಾಡ್ಬೇಡ, ಕೆಳಗ್ ಮಾಡು.
ನನ್ನ ಪುಗ್ಗ ಎಲ್ಲ ಮ್ಯಾಲಿದಾವ್.
ಅಪ್ಪ
ಹಾ, ಛೇ, ಕೈ ಅಲ್ಲಿ ಕಾಣಿಸು. ಹಾ, ಅಲ್ಲಿ ಕಾಣಿಸು.
ಪುಗ ಬೇಕು.
ರೇಟ್ ಹೆಂಗಂತ ಅದ್ರದ್ದು?
ಅದು ಬರೇ ಪುಕ್ಷಟೆ ತಗೊಳುತ್ತೆ ಅದು ಪುಗ್ಗ. ಫ್ರೀ ಆಗಿ ಸಿಕ್ಕರಷ್ಟೇ ಕೈ ಹಾಕುತ್ತೆ ಅಲ್ಲೇನಪ್ಪ?
ಅದೇ ನಿಂಗೆ ಅಪ್ಪ ಹಚ್ಚ ಮಾವ ಅನ್ನು ಬೇಜಾರಾಗುಲ್ಲ.
ಏ ಅಪ್ಪಾಳ ಬರಬೇಕು.
ನಾನ್ ಯಾಕೆ ಮಾವ ಅನ್ಲ?
ಎಲ್ಲಿ ಮಾವ?
ಆಯ್ತು, ನಂಗೆ ಮೊದ್ಲ ನೀನು ಕುಪ್ಪನ ಉಣಿಸ್ಕೊಂಡೆ ಶಕ್ತಿ ಇಲ್ಲ, ಮತ್ತೆ ನೀನು ಹೊಡಿತಿ ಅದು ಹೊಡಿತಿ, ನಾವು ಕುಳ್ಕೊಂಡ್ ಮಾಡಿ
ನಿಂಗೆ ಎಂತ ತಗದ್ ನೋಡ, ಇಲ್ಲ ನೋಡ, ತಾಕತ್ ನೋಡ ಹೆಂಗೆ.
ಹಾ, ಬಾಳ ಇತ್ತಾಗತ್ತ.
ಹಾ ಹಾ,
ಸೂರಪ್ಪನವರೇ, ಬೇಕಾ ನಿಮಗೆ ಪುಗ್ಗ?
ಅಲ್ಲಪ್ಪ ನಂಗ್ ಬೇಕು ನಮ್ಮಪ್ಪ.
ನನ್ನ ಮಗದು ಬೇಕಂತೆ ಪುಗ್ಗ.
ಯಾಕೆ ನೀವ್ ಯಾವಾಗ್ಲೂ ಹಿಡ್ದಿಲ್ವಾ ಪುಗ್ಗ?
ನಾನು ಹಿಡ್ದಾನೆ ಪುಗ್ಗ,
ಈಗ ಯಾಕೆ ಬೇಡ ನಿಮಗೆ ಪುಗ್ಗ?
ಬೇಕಾಗಿತ್ತು ಪುಗ್ಗ.
ಹಾಗಾದ್ರೆ ಬನ್ನಿ ಹಿಡ್ಕೊಳ್ಳಿ ಪುಗ್ಗ.
ಬೇಡ, ಈಗ ವಯಸ್ಸಿಗೆ ಕೈ ಜಾರ್ತಿದವರಿಗೆ
ಕೈ ಅದು ವಯಸ್ಸಾದ ಕೈ ಇಲ್ಲ, ಪುಗ್ಗ ಹಿಡಿತಲ್ಲ ಆಗುತ್ತದೆ.
ವಯಸ್ಸಾದ್ಮೇಲೆನೆ ಇನ್ನೂ ಶಕ್ತಿ ಜಾಸ್ತಿ ಬರುತ್ತೆ ಅಲ್ವೇನು ಸೂರ್ಯಪ್ಪನವರೇ?
ಹಾ, ಹೌದು,
ಮೀಸೆ ಚೆನ್ನಾಗಿದೆ ನಿಮ್ದು.
ಮೀಸಿದೆ ಚೆನ್ನಾಗಿದೆ, ಮತ್ತೇನು? ಅಯ್ಯೋ,
ಅವ್ರದ್ದು ಅವರೇ ಹೇಳ್ಕೊಳಕತ್ತಾರೆ ಏನೂ ಚೆನ್ನಾಗಿಲ್ಲ ಅಂತ.
ನೀ ಶಕ್ತಿ ಇಲ್ಲ, ಇಲ್ಲಿ ಲಿಟ್ರಸಿ.
ಏ, ನಿಮ್ಮವ್ವ ಬದುಕಿದಾಳ ಮ್ಯಾಲ ಹೋಗಿದಾಳ?
क्या बोला?
ಹೋಗಿ ಬೋಲ
वही बोला, मेरे को ऐसा मत बोल दो, मैं बराबर नहीं हूँ.
ಫಿರ್ ಕ್ಯಾ ಬೋಲು?
ನಮ್ಮ ಅಪ್ಪಗೆ ಎಟ್ಟು ಹೊಡಿತಿತ್ತು ನಮ್ಮಪ್ಪ ಗೊತ್ತಿದ್ದು.
ನಿಮ್ಮ ಅವಂಗ
ಹೌದು,
ಅವ್ವ ಹೊಡಿತಿದ್ಲ, ಅಪ್ಪ ಹೊಡಿತಿದ್ನ? ಅವ್ವನೇ ಹೊಡಿತಿದ್ಲ ಅನ್ಸತ್.
ನಾನು ಹೊಡೆದು ಇವಂಗ್ ಗೊತ್ತಾಗೋದಿಲ್ಲಾಗಿತ್ತು. ನಾನು ನೈಟ್ ಹಾಕ ಬಂದ ಮೇಲೆ ರಾತ್ರಿ ಹೊಡೆದು ಇವಂಗೆಲ್ಲ ಗೊತ್ತಾಗ್ತಿತ್ತು.
ರೂಮಲ್ಲಿ ಗೊತ್ತಾಯ್ತು, ರೂಮಲ್ಲಿ ಯಾರಿಗೆ ಯಾರು ಹೊಡಿತಿದ್ರಂತ ಎಲ್ಲಾರು ಪಿಕ್ಚರ್ ನೋಡಿದ್ರು. ಈಗ
ಹಂಗಂದ್ರೆ ಅಂತ ನಂಗೆ ಗೊತ್ತಾಗುದಿಲ್ಲ.
ನೀನ್ ಬಾ ನನ್ ರೂಮಿಗೆ, ನಾ ತೋರಿಸ್ತೀನಿ.
ಬರ್ಲಿ ಹಾ, ನಂಗೆ ಹಂಗ ಕರ್ದ ಮನೆ ನಂಗೆ ಒಂದು ತಿಂಬರ್ಕೊಂಡ್ ಬಿಡ್ತೀನಿ.
ಹೌದೌದು, ಯಾವ್ದಾರ ಹುಡುಗಿ ಕರೆದ್ ಬಿಟ್ರೆ ಕೆಳಗಿಂದು ಚಟಪಟಿ ಐತಲ್ಲ ಅದನ್ನು ಉದುರೋಗುತ್ತೆ.
ನೀ ಕಣ್ಣಾಕ್ ಬಿಡ, 6 ವರ್ಷ ಬರ್ಬೇಕು.
ಅಮ್ಮ, ಒಂದು ಚಡ್ಡಿ 6 ವರ್ಷ ಮಾಡ್ತೀಯ?
ನಮ್ಮಪ್ಪ ದಿಲ್ದಾರ್ ಅದಿದನ್ನಲ್ಲ ನಮ್ಮ ಅಜ್ಜಂದು.
ನಿಮ್ಮ ಅಪ್ಪಂದು
ಅಜ್ಜಂದು ಅಪ್ಪಂದು ಬಿಟ್ರೆ ಬೇರೆಯವ್ರದ್ದು ಯಾರ್ದು ಇಲ್ಲ ನಿಮ್ಮ ಹತ್ರ.
ಇದು ಬೇರೆ.
ನೋಡ್ಬೇಕು, ಈಗ ಯಾವ್ದಾರ ತಗೊಳ್ಬೇಕು.
ಬರೇ ಇನ್ನೊಬ್ಬರ ಹತ್ರ ಬೇಡ್ಕೊಂಡು ತಿನ್ನೋದೇ ಕೆಲಸ, ಹೊಸಾದ್ ತಗೊಳ್ಳೋ ಯೋಗ್ಯತೆ ಇಲ್ಲ ನಿಮ್ಮಿಬ್ರಿಗೂ.
ಏ ಜಿ ಯೋಗ್ಯತೆ ಇದು ರೈಲ್ವೆ ಹಳೆ ಮನೆ ಸಿಕ್ಕುದು.
ಯೋಗ್ಯತೆ ನಮಗ್ ಬೇಕಾಗ್ತದೆ.
ನಿಮ್ಮ ಜನ್ಮಕ್ಕ ಹಾಕಿ ಈಗ ನನ್ ಪುಗ್ಗ ಬೇಕೋ ಅಥವಾ ನಾ ಹೋಗ್ಲೋ?
ನಂಗ್ ಬೇಕು ಅಪ್ಪ, ನೀ ಅಂತ ಮಾಡಿ ನಂಗೆ ಬುಕ್ಕ ಬೇಕು, ತೆಗಿಸ್ಕೊಡ್ತಿಲ್ಲ ಕೇಳು.
ಕೈ ಕಾಲು ಬಿಡ.
ಇದೆಯಾ
ಹಾ ಅದೇ ತಗ ತಗ, ಯಾವ್ದು ಬೇಕು ತಗ.
ಏಯ್ ದುಡ್ಡು ಕೊಡು ಫಸ್ಟ್.
ದುಡ್ಡು ಕೊಡೋ ಕಿಸಿಲಿ ಇದು ಕಿಸಿ ಇದ್ರೆ ದುಡ್ಡು
ಏ ಕಿಸಿನ ಕೈ ಬೇಡ, ಕಿಸಿ ಹರಿದೋಗದ ಒಂದು.
ಹರ್ದಿದ್ದ ಕಿಶೆ ಹಾಕೊಂಡು ಬಂದು ಪುಗ್ಗ ಕೇಳಕ್ ಬಂದಿರಾ?
ನನ್ ಕಿಸಿ ಕೈ
ಹಾಕ್ಲ್ಯಾ? ದುಡ್ಡು ಇದೆಯಾ ಬೇರೆ ಏನಾದ್ರೂ ಇದೆಯಾ?
ಕಿಟ್ಬೇಡಿ ಕಿಟ್ಬೇಡಿ, ಗೊತ್ತಾಕಂದ್ರು ಅವರು.
ಕಣ್ಣಾಗದಂತೆ ಅವ್ರದ್ದು ಆಗಿರ್ಬೇಕು ಕಿಟ್ಟೆ ಕಣ್ಣು.
ಏನಪ್ಪ ನಂಗೆ ಪುಗ್ಗಿ ತೆಗಿಸ್ಕೊಡ.
ತಗೊಳ ಮಾರಾಯ, ಯಾವ್ದು ಬೇಕಾದ್ರೆ ತಗೊಳ.
ದುಡ್ಡು ಕೊಟ್ರೆ ಮಾತ್ರ ನಂದು ಪುಗ್ಗ, ಇಲ್ಲ ಅಂದ್ರೆ ಇಲ್ಲ.
ನಮ್ಮಪ್ಪ ಗಡವಿಕ್ಕಾಗರೆ
ಯೋಗ್ಯ ಮಾತಾಡಿದ ಮಗನೇ, ಆಡಬೇಕ.
ಎಡಬೇಕ ದುಡ್ಡು ಕೊಡ್ರಿ ಸೂರಪ್ಪನವ್ರೇ.
ಅಪ್ಪ ನಂಗೆ ಕೊಟ್ಟು ದುಡ್ಡು ಇಲ್ಲ ಅಂದ್ರೆ ನಿಂಗೆ ಕರ್ದು ದುಡ್ಡು ಕೊಡು.
ಸ್ಕ್ಯಾನರ್ ಉಂಟು ನಿಮ್ದು?
ಸ್ಕ್ಯಾನರ್ ಗಿನರ್ ಇಲ್ಲ.
ಕ್ಯಾಶ್ ಇಲ್ಲ.
ನಾವು ಕ್ಯಾಶ್ಲೆಸ್ ವ್ಯವಹಾರ
ಹ್ಞೂ ನಿಮ್ ಜನ್ಮಕ್ಕೆ.
ನೋಡ್ರಿ. ನಾಳೆ
ಏ
ಒಂದೇ ತಗೊಳ.
ನಾವು ಒಂದ್ ತಕೊಂಡ್ ರೂಢಿ ಇಲ್ಲ.
ಏನ್ ಏನು ಪುಕ್ಕಟ್ಟೆ ಗಿರಾಕಿಗಳು ಬಿದ್ವಪ್ಪ ನನಗೆ.
ಏ ಹೋಗಿ ಬಿಡುವ. ಏ
हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅದೆಂತ ಹಂಗೆ ಹಿಡ್ಕೊಳ್ತದ?
ದುಡ್ಡು ಕೊಟ್ಟು ಬರೋದು ನಮ್ದೇ ಪುಗ್ಗಿ ಅಲ್ಲ,
ಹಂಗೆ ಹಿಡ್ಕೊಳ್ಬೇಡ.
ಹಂಗಿಟ್ಟು ಹೋಗದ
ಇಲ್ಲ ಇಲ್ಲ, ಹಿಡ್ಕೊಳ್ಬೇಡ ಹಂಗೆ.
ನಿಮ್ ಜನ್ಮಕ್ಕೆ ಅದ್ ಮೂರೂರ್ ಪುಗ್ಗದ್ದು ನಾಳೆ ತಂದು ಕೊಡು. ಮುರಿದು ಗಿರಿದಾತು ಹುಷಾರು, ತೆಗೆದು ಚೆನ್ನಾಗಿಟ್ಕೋ.
ಅಡ್ಡಿಲ್ಲ. ಮುಂದೆ ಇದು ಬಾಯಲ್ಲಕಪ್ಪ.
ನಿಮ್ಮ ಅಪ್ಪನ್ ಕಳ್ಸು.
ಯಾರಿಗೆ ನಮ್ಮಪ್ಪಗೆ ಅಜ್ಜಿ ನಮ್ಮಪ್ಪ ಕಳ್ಸುತ್ತೆ ಇಲ್ ಬಾಪ ಮಡ್ ಮಡ್ ಕಳ್ಸ್ಬಿಡುವ. ಹುಗ್ಗಿನೂ ಇಲ್ಲ ಮಣ್ಣು ಇಲ್ಲ, ಕಳ್ಸಾಕುದು ಹಂಗೆ ಕಳ್ಸ್ಬಿಡುವ.
ನೋಡ್ಲ, ದುಡ್ಡು ಕೊಡದ ಹಂಗೆ ಕಳ್ಸ್ಬಿಡು.
ಏನ್ ಪುಕ್ಷಟ್ಟೆ ಗಿರಾಕಿಗಳು ಬಿದ್ವು ಏನೋ, ಎಲ್ಲಿಂದ ತಪ್ಪಿಸ್ಕೊಂಡ್ ಬಂದವ ಅಪ್ಪ ಮಗ ಎರಡು.
ಅಪ್ಪ ನೀ ಮುಂದಾಗು, ನಾನ್ ನಿನ್ ಹಿಂದೆ ಉಳಿತೆ.
ಯಾಕೆ
ನಂಗೆ ಹೆದರಿಕೆ ಆಗ್ತದ ಅದ್ ನೋಡಿದ್ರೆ.
ನಿನಗೆ ಹೆದರಿಕೆ?
ಎಂತ ಹೆದರಿಕೆ ಆಗ್ತದೆ ಮಾರಾಯ?
ಆವಾಗ್ಲೇ ತಿಟಕ್ ಪಿಟಕ್ ಇಲ್ಲಾರ ನೋಡ್ತಾ ಇದ್ದೆ ಕಣ್ ತಕೊಂಡು.
ಅದಾವಾಗೆ ಈ ಬೇಗರ್ ಬಂದ್ ಮನ್ನ ಹಂಗೆಯ.
ಹಾ ಹೌದಾ?
ಎದುರು ಬಂದ್ರೆ ಆಗೋದಿಲ್ಲ ನಮಗೆ.
ನಿನ್ನ ಹೆಸರೇನು?
ನಂದು ವಿಕಾಸ್.
ನಮ್ಮ ಅಪ್ಪ ಸುಭಾಷ್.
ಹೀಗಾಗಿ ಸೂರಪ್ಪ ಸೂರಪ್ಪ ಅಂದ್ರೆ ಸುಭಾಷ್.
ಸೂರಪ್ಪ ಈಸೆ ಸೂರಪ್ಪ.
ಸೂರಪ್ಪ.
ಹಾ.
ಕರಿಯೋದು ಸುಭಾಷ್ ಅಂತೇಳಿ.
ಸುಭಾಷ್.
ಏ, ನನ್ ಗೆಂಡೆ ನೋವು ಶುರು ಆಯ್ತು ಮಂಡಿದು, ನಿಲ್ಲೋಕಾಗುದಿಲ್ಲ, ಕುಣ್ಕೊ ಹೋಗ್ಬಿಡುವ.
ಹಾ. ಹೋಗ್ಬಿಡದ.
ಆ ಕಡೆಗೆ 3 ಪುಟ್ನವರೆಲ್ಲ ಬರುದಿದ್ದಿಲ್ಲ.
ಮೂರ್ ಪೋಟ್ನವ್ರನ್ನೆಲ್ಲ ಕರೆಸ್ತೀರ ನೀವು?
3 ಪುಟ, 3 ಪುಟ.
ಮೂರು ಪುಟ.
ಆ.
ಆಯ್ತು.
ಮೂತ್ರ ಫುಟ್ ಅಲ್ಲ, 3 ಫೂಟು.
ಆಯ್ತು, ನಾನಿನ್ನು ಬರ್ಲಾ?
ಎಲ್ಲ ಬರುದು?
ನಾಳೆ ತಂದು ಕೊಡ್ಬೇಕು.
ಹಾ, ನಾಳೆ ದುಡ್ಡು ಕೊಡ್ಬೇಕಂದ್ರೆ ಇಲ್ಲಿ ನೀನು ಸೊಂಟ ಕುಣಿಸ್ಬೇಕು.
ಹೌದಾ?
ಮತ್ತೆ.
ಕುಣಸಿದ್ರೆ ಮಾತ್ರ ತಂದು ಕೊಡವ ಏನ್ ನೀನು?
5 ವರ್ಷಕ್ಕೊಂದ್ಸಲ ಸ್ಟೇಜ್ ಹತ್ತುದು ನಮ್ಮಪ್ಪ, ಹಂಗೊಂದ್ ಸ್ವಲ್ಪ ಹುಳಿ ಮುಳಿ ಆಗ್ಬಿಡ.
ಓಹೋ, ಸೂರಪ್ಪನ್ ಜೊತೆ ನೀವತ್ತು ಬಂದು ಕಿಕ್ಕ ಹೊಡೆ ಮತ್ತ.
ಏನ ತಳ ತಳ ಹೊಳಿತ ಹೋಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿ ಗಾಗಲ ನಿನ್ನ.